ಜಾತಿ ಗಣತಿ ಮಾಡಲಿಕ್ಕೆ ನಮ್ದು ಯಾರ್ದು ವಿರೋಧ ಇಲ್ಲ. ಏಕೆಂದರೆ ಸಂವಿಧಾನದ ಆಶಯದಂತೆ ಹದಿನೆಂಟುನೂರ ಮೂವತ್ತೊಂದರ ನಂತರದಲ್ಲಿ ಹತ್ತೊಂಬತ್ತು ಮೂವತ್ತೊಂದರಲ್ಲಿ ದೇಶದ ಜಾತಿ ಗಣತಿ ಆಗಿಲ್ಲ. ಜಾತಿ ಗಣತಿ ಮಾಡಲಿಕ್ಕೆ ನಮ್ದು ಯಾವತ್ತೂ ವಿರೋಧ ಇಲ್ಲ. ಆದರೆ ಮಾಡುವಂಥ ಜಾತಿ ಗಣತಿ ಅದು ಪ್ರಾಮಾಣಿಕವಾಗಿರಬೇಕು ಅಂತ, ಯಾವುದೇ ಸಮುದಾಯಗಳನ್ನು ಟಾರ್ಗೆಟ್ ಮಾಡದ ರೀತಿಯಲ್ಲಿ ಎಲ್ಲ ಸಮುದಾಯದ ನಿಖರವಾದಂಥ ಮಾಹಿತಿ ಪಡ್ಕೊಂಡು ಕಾನೂನಾತ್ಮಕವಾಗಿರಬೇಕು, ದತ್ತಾಂಶಗಳ ಕ್ರೋಢೀಕರಣ ಇರಬೇಕು, ಪ್ರಾಮಾಣಿಕವಾಗಿರ್ತಕ್ಕಂಥ ಜನತೆ ಗಣತಿಯನ್ನು ಮಾಡಲಿಕ್ಕೆ ನಮ್ಮ ಸಂಪೂರ್ಣವಾದ ಸಹಕಾರವೈತಿ. ಅವೈಜ್ಞಾನಿಕವಾಗಿರ್ತಕ್ಕಂಥ, ದುರುದ್ದೇಶದಿಂದ ಕೂಡಿರ್ತಕ್ಕಂಥ, ಸಮುದಾಯಗಳಿಗೆ ನುಂಟು ಆಗುವಂಥ ಯಾವುದೇ ಜಾತಿ ಗಣತಿಯನ್ನು ಖಂಡಿತವಾಗಿ ಪಂಚಮಸಾಲಿ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಜಾತಿ ಗಣತಿಯನ್ನು ಮಾಡಲಿಕ್ಕೆ ಈಗಲೂ ಸಮಯ ಅವಕಾಶವಿದೆ. ಪ್ರಾಮಾಣಿಕವಾಗಿ ದತ್ತಾಂಶಗಳನ್ನು ಕ್ರೋಢೀಕರಣ ಮಾಡಿಕೊಂಡು ವೈಜ್ಞಾನಿಕವಾಗಿ, ಎಲ್ಲಕ್ಕೆ ಮುಖ್ಯ ವೈಜ್ಞಾನಿಕವಾಗಿ ಜಾತಿ ಗಣತಿ ಮಾಡಲಿಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತಿ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮುನ್ನಡೆ ನಡೀಲಿ, ರಾಜ್ಯ ಸರ್ಕಾರಕ್ಕೂ ಮುನ್ನಡೆ ನಡೀಲಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಲ್ಲ, ನಮ್ಮದು ಇದು ಒಳ ಮೀಸಲಾತಿ ಅದು ಎಸ್ ಸಿ ಎಸ್ ಟಿ ಕೊಡುವಂಥದ್ದು. ಇದು ಕೇವಲ ಹಿಂದುಳಿದ ವರ್ಗಗಳ ಪಟ್ಟಿ ಒಳಗಡೆ ಪಂಚಮಸಾಲಿಗಳನ್ನು ಸೇರ್ಪಡೆಗೊಳಿಸಬೇಕು ಅಂತ. ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಏನಿದೆ, ಆ ಹಿಂದುಳಿದ ವರ್ಗದ ಪಟ್ಟಿ ಏನು ಪ್ರವರ್ಗ ಎರಡು ಅಂತಿದೆಯಲ್ಲ, ಪ್ರವರ್ಗ ಎರಡು ಪಟ್ಟಿ ಒಳಗಡೆ ನಮಗೆ ಟು ಎ ಕೊಡಲಿಕ್ಕೆ ಯಾವುದೇ ಒಳ ಮೀಸಲಾತಿ ಅವಶ್ಯಕತೆ ಇಲ್ಲ ಅಂತ. ಒಳ ಮೀಸಲಾತಿ ಅದು ಕೇವಲ ಎಸ್ ಸಿ ಎಸ್ ಟಿಗೆ ಸಂಬಂಧಪಟ್ಟಂಥ ವ್ಯವಸ್ಥೆ. ಪಂಚಮಸಾಲಿಗಳು ನಾವು ಥರ್ಡ್ ಬಿಲದೇವಿ, ನಾವು ಥರ್ಡ್ ಬಿಲಿರ್ತಕ್ಕಂಥ ನಮ್ಮ ಸಮುದಾಯದ ಜನಸಂಖ್ಯೆಗೆ ಇರುವಂಥ ಮೀಸಲಾತಿ ನಮಗೆ ಸಾಕಾಗ್ತಾ ಇಲ್ಲ, ಉದ್ಯೋಗ ಹಾಕೋಕೆ ಸಿಗ್ತಾ ಇಲ್ಲ, ವಿದ್ಯಾರ್ಥಿಗಳಿಗೆ ಸಹ ಮೆರಿಟ್ ಮೇ ಆಧಾರದ ಮೇಲೆ ಯಾವುದೂ ನ್ಯಾಯ ಸಿಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ನಮಗೆ ಟು ಎ ಮೀಸಲಾತಿ ಸಿಗಬೇಕೆನ್ನುವಂಥ ಪ್ರಾಮಾಣಿಕ ಒಂದು ಹಕ್ಕೊತ್ತಾಯವನ್ನು ಮಾಡ್ತಿದ್ದೀವಿ. ಕಡೆ ನೋಡ್ರಿ, ಈಗಾಗಲೇ ಸುಮಾರು ಒಂದೂವರೆ ವರ್ಷ ಆಯ್ತು ಇದ್ರ ಬಗ್ಗೆ ಚರ್ಚೆ ಆಗ್ತದೆ. ಎಲ್ಲ ಕಡೆ ಇದ್ರ ಬಗ್ಗೆ ಈಗಾಗಲೇ ಅಪಸ್ವರಗಳು ಎತ್ತಿದೆ. ಪ್ರಬಲ ಸಮುದಾಯಗಳು ಸಂಖ್ಯೆ ಕಡಿಮೆ ಆಗಿದೆ ಅನ್ನುವಂಥ ಒಂದು, ಅದು ಒಳಗೆ ಏನೈತೆ ಗೊತ್ತಿಲ್ಲ. ಅದಕ್ಕೋಸ್ಕರವಾಗಿಯೇ karnataka ದ ಎಲ್ಲ ಲಿಂಗಾಯತ ಶಾಸಕರು, ಸುಮಾರು ಎಪ್ಪತ್ತೆರಡು ಜನ ಶಾಸಕರು ಸ್ವತಃ ಸಹಿ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ, ಮತ್ತೊಮ್ಮೆ ಜಾತಿ ಗಣತಿ ಮಾಡಲಿ, ಈ ಗಣತಿ ಒಳಗೆ ವೈಜ್ಞಾನಿಕವಾಗಿ ಸರಿ ಇಲ್ಲ, ನಮ್ಮ ಸಂಖ್ಯೆ ಕಡಿಮೆ ಅನ್ನುವಂಥ ಒಂದು ಅದ್ರ ಬಗ್ಗೆ ಅಸಮಾಧಾನಗೊಂಡ್ಬಿಟ್ಟು ವ್ಯಕ್ತಪಡಿಸಿದ್ದಾರೆ. ಆದರೂ ಸಹ ಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೆ ಮಾಡಲಿ. ನಮ್ಮ ಆಲೋಚನೆಪ್ಪ ಅಂದರೆ ಪುನರ್ ಜಾತಿ ಗಣತಿ ಮಾಡಲಿಕ್ಕೆ ಪ್ರಯತ್ನ ಪಡಲಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.